ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರ ಫಲ ಹೇಗಿದೆ, ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗಿನ ದ್ವಾದಶ ರಾಶಿಗಳ ಫಲ ಹೇಗಿದೆ, ಸರಳ ಪರಿಹಾರನೂ ಕೂಡ ಇದೆ. ಈ ರೀತಿ ಮಾಡುವುದರಿಂದ ಕಷ್ಟಗಳೆಲ್ಲ ದೂರ ಹೋಗಿ ಅಂದರೆ ಸಮಸ್ಯೆಯಿಂದ ಮುಕ್ತಿನ ಹೊಂದುತ್ತೀರಾ ಸ್ನೇಹಿತರೆ. ಸುವರ್ಣಕಾಲ ಶುರುವಾಗಲಿದೆ. ಹಾಗಿದ್ರೆ ಜನವರಿ ಒಂದನೇ ತಾರೀಕಿಂದ ಹಿಡಿದು ಡಿಸೆಂಬರ್ ಮೂವತ್ತೊಂದನೇ ತನಕ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರಲಿದೆ, ಏನೆಲ್ಲ ಮಾಡಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ದಿನನಿತ್ಯ ತಿಳ್ಕೊತೀರ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರದ ಅಂತಿಮ ಮೂರು ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಕೊನೆಗೊಂಡು ಸೂರ್ಯಗ್ರಹಣದೊಂದಿಗೆ ಅಂದರೆ ಮಾರ್ಚ್ ಮೂವತ್ತರಂದು ಸೂರ್ಯಗ್ರಹಣದೊಂದಿಗೆ ಭಾರತದಲ್ಲಿ ಗೋಚರಿಸುವುದಿಲ್ಲ ಸ್ನೇಹಿತರೆ. ಚಂದ್ರಮಾನ ಯುಗಾದಿ ಪ್ರಾರಂಭಗೊಂಡು ಷಷ್ಠಗ್ರಹ ಕೂಟದೊಂದಿಗೆ ಪ್ರಾರಂಭಗೊಳ್ಳುತ್ತದೆ. ಈ ಗ್ರಹಗಳ ಕಕ್ಷಾ ಮಾರ್ಗ ಇತ್ಯಾದಿ ಗಣಿತ ಕ್ರಮ ಚಲನವಲನ ಅಭ್ಯಸಿಸಿ ದ್ವಾದಶ ರಾಶಿಯವರ ಬಗ್ಗೆ ಗೋಚರ ಫಲಗಳನ್ನು ತಿಳಿಸ್ಕೊಡ್ತೀನಿ. ಈವಾಗ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಮೊದಲನೇದಾಗಿ ಸ್ನೇಹಿತರೆ ತಿಳಿಸೋದೇನಂತಂದರೆ, ಶನೇಶ್ವರ ವರ್ಷದ ಪ್ರಾರಂಭದಿಂದ ಕೊನೆಯವರೆಗೂ ಅಂದರೆ ಡಿಸೆಂಬರ್ ಮೂವತ್ತೊಂದನೇವರೆಗೂ, ಅನಂತರ ನೂತನ ಚಂದ್ರಮಾನ ಯುಗಾದಿಯಿಂದ ಮೀನ ರಾಶಿಯಲ್ಲಿ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ರಾಶಿಯಲ್ಲಿ ಸಂಚರಿಸುತ್ತಾನೆ ಶನೇಶ್ವರ. ಇನ್ನು ರಾಹು ಬಗ್ಗೆ ಕೇಳೋದಾದರೆ, ವರ್ಷದ ಆರಂಭದಲ್ಲಿ ಛಾಯಾಗ್ರಹಣವಾದ ರಾಹು ಮೀನ ರಾಶಿಯಲ್ಲಿ ಸಂಚರಿಸುತ್ತಿದ್ದು ಅನಂತರ ಕುಂಭ ರಾಶಿಗೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವೇಶಿಸುತ್ತಾನೆ. ಕೇತು ವರ್ಷದ ಪ್ರಾರಂಭದಲ್ಲಿ ಛಾಯಾಗ್ರಹವಾದ ಕೇತು ಗ್ರಹವು ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಿದ್ದು ಅನಂತರ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಪ್ರವೇಶಿಸಲಿದ್ದಾರೆ. ಕುಜ ಮಂಗಳ ಮತ್ತು ಮಂಗಳ ಗ್ರಹನು ಪ್ರಾರಂಭದಲ್ಲಿ ವಕ್ರೀ ಚಲನೆಯಲ್ಲಿದ್ದು ಹಿಂಬದಿ ಕಟಕ ರಾಶಿಯಲ್ಲಿ ಸಂಚರಿಸಲಿದ್ದು ಅನಂತರ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಿಥುನ ರಾಶಿಯನ್ನು ಪ್ರವೇಶಿಸಿ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಬ್ಬದಿ ಅಂದರೆ ಹಿಂದೆಯಿಂದ ಚಲನೆಯಿಂದ ನೇರ ಚಲನೆಗೆ ಮಾರ್ಗ ಹಿಡಿದು ಮತ್ತೆ ಕಟಕ ರಾಶಿಯನ್ನು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವೇಶಿಸುತ್ತಾನೆ ಸ್ನೇಹಿತರೆ. ಈ ಕಾರಣದಿಂದ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಎರಡು ಸಾವಿರದ ಇಪ್ಪತ್ತೈದರ ದ್ವಾದಶ ರಾಶಿಗಳ ಫಲ ಹೇಗಿದೆ, ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ, ಸುವರ್ಣಕಾಲ ಶುರುವಾಗಿದೆ, ಅವರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇವಾಗ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಮತ್ತೊಂದು ಇನ್ನೊಂದು ಏನಂದರೆ ಸ್ನೇಹಿತರೆ, ಸರಳ ಪರಿಹಾರನೂ ಕೂಡ ಇರುತ್ತೆ. ಅದನ್ನು ನೀವು ಪಾಲಿಸೋದರಿಂದ ನಿಮ್ಮ ಜೀವನದಲ್ಲಿ ಚೇಂಜಸ್ನ ನೀವೇ ನೋಡ್ತೀರಾ ಅಂತ ಹೇಳ್ತಾ, ಮೊದಲನೇ ರಾಶಿ ಬಂದು ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಮೊದಲ ನಾಲ್ಕು ತಿಂಗಳು ಸೂರ್ಯ ಸಂಚಾರ ಶುಭ ಫಲಗಳನ್ನು, ಕುಜನ ಚಲನೆ ಮೇವರೆಗೆ ಶುಭ ಫಲಗಳನ್ನು ನೀಡುತ್ತದೆ. ಜೂನ್ವರೆಗೆ ಈ ಶುಭ ಫಲ ಅನುಭವಿಸಿದ ನಂತರ ಉತ್ತರಾರ್ಧದಲ್ಲಿ ಬಹಳ ಜಾಗೃತರಾಗಿರಬೇಕು. ಗುರುವು ಶುಭನಾಗಿ ಮೇವರೆಗೆ ದ್ವಿತೀಯಾರ್ಧದಲ್ಲಿ ಸಂಚರಿಸಲಿದ್ದು, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಯತ್ನ ಕಾರ್ಯ ಸಿದ್ಧಿ, ಬಂಧು ಮಿತ್ರರಿಂದ ಸಹಾಯ, ಪುಣ್ಯಕ್ಷೇತ್ರಗಳ ದರ್ಶನ, ದೇವಕೃಪೆ, ಮನಸ್ಸಿಗೆ ಶಾಂತಿ, ಸಾರ್ವಜನಿಕ ಜೀವನದಲ್ಲಿ ಗೌರವ, ಧನಲಾಭ, ವಾಹನ ಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ಸ್ಥಿರಸ್ತಿ ಸಂಪಾದನೆ, ಕೋರ್ಟು ವ್ಯವಹಾರಗಳಲ್ಲಿ ಪ್ರಗತಿ, ಅವಿವಾಹಿತರಿಗೆ ವಿವಾಹ, ತಾಂತ್ರಿಕತೆಯಲ್ಲಿ ಕೌಶಲ್ಯ ಅಭಿವೃದ್ಧಿ, ದುಡಿದ ಕಾರ್ಯಗಳಿಗೆ ಪ್ರತಿಫಲ, ಉನ್ನತಿ ಕಾಣುವಿರಿ. ಯುಗಾದಿ ನಂತರ ಗ್ರಹಗಳ ಚಲನೆಯಿಂದ ಫಲ ಅಂತಂದರೆ ಮಾರ್ಪಟ್ಟ ತೊಂದರೆಗಳು ಆರಂಭವಾಗುತ್ತವೆ. ಅಂದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯಗಳು ತೊಂದರೆಯಾಗುತ್ತವೆ. ಆರೋಗ್ಯದಲ್ಲಿ ಸ್ವಲ್ಪ ಜ್ವರ, ತಲೆನೋವು, ನಿದ್ರಾಹೀನತೆ, ನೇತ್ರಬಾಧೆ, ಅಪಸ್ವರ, ತಲೆ ತಿರುಗುವಿಕೆ, ಈ ರೀತಿ ಆರೋಗ್ಯದಲ್ಲಿ ಸ್ವಲ್ಪ ಚೇಂಜಸ್ನ ನೀವು ನೋಡಲಿದ್ದೀರಿ. ಆದರೆ ಯುವಕರು ಮತ್ತು ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದರೆ, ವಿದ್ಯೆಯಲ್ಲಿ ಮುನ್ನಡೆ, ಇತರ ವಿಷಯಗಳಲ್ಲಿ ಆಸಕ್ತಿ, ಕಾನೂನು, ಪ್ರವಾಸೋದ್ಯಮ, ತತ್ವಶಾಸ್ತ್ರ, ಮನೋವಿಜ್ಞಾನ ವಿದ್ಯಾರ್ಥಿಗಳಿಗೆ ಶುಭ ಸಮಯ ಅಂತಲೇ ಹೇಳ್ಬೋದು. ಉನ್ನತ ವ್ಯಾಸಂಗಕ್ಕೆ ಶುಭದಾಯಕ ಸ್ನೇಹಿತರೆ. ನಿಮಗೆ ಸರಳ ಪರಿಹಾರ ಬಂದು ಪ್ರತಿ ಶನಿವಾರ ಹನುಮಾನ್ ದೇವಾಲಯ ತುಳಸಿ ಅರ್ಚನೆ, ತಿಲತೈಲ ದಾನ, ನರಸಿಂಹ ಸ್ತೋತ್ರ, ಗುರು ಪಾರಾಯಣ, ರಾಘವೇಂದ್ರ ಸ್ವಾಮಿ ಸೇವೆನ ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಹೋಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ದಾನ ಬಂದು ತೊಗರಿ ಬೇಳೆಯನ್ನು ನೀವು ದಾನ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಶುಭ ಫಲವನ್ನು ನೀವೇ ನೋಡಲಿದ್ದೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಕೂಡ ಸ್ನೇಹಿತರೆ, ಉದ್ಯೋಗ ವೃತ್ತಿಯಲ್ಲಿ ಮುನ್ನಡೆ, ಧನಲಾಭ, ತಂದೆ ಆರೋಗ್ಯಕ್ಕೆ ವೆಚ್ಚ, ಶನೇಶ್ವರನ್ನು ಯುಗಾದಿ ನಂತರ ಲಾಭ ಸ್ಥಾನದಲ್ಲಿ ಸಂಚರಿಸುವುದರಿಂದ ಉದ್ಯೋಗದಲ್ಲಿ ಬಡ್ತಿ, ನೂತನ ವ್ಯಾಪಾರ ಪ್ರಾರಂಭಿಸುವವರಿಗೆ ಹೆಚ್ಚಿನ ಲಾಭ, ಕೃಷಿಯಲ್ಲಿ ಅಧಿಕ ಲಾಭ, ಶುಭ ಕಾರ್ಯ ಯತ್ನದಲ್ಲಿ ಪ್ರಗತಿ, ಧರ್ಮ ಕಾರ್ಯಶಕ್ತಿ, ವ್ಯವಹಾರಗಳಲ್ಲಿ ಉತ್ತಮ ಫಲ, ಹೊಸ ಸ್ನೇಹಿತರು ದೊರೆಯುವರು, ಕನಸುಗಳೆಲ್ಲ ನನಸಾಗುವ ಸಮಯ. ಕೇತು ಪಂಚಮದಲ್ಲಿ ಚಲಿಸುತ್ತಾ ಗುರುವಿನ ದೃಷ್ಟಿಗೆ ಒಳಪಟ್ಟಿರುವುದರಿಂದ ಸಂತಾನ ಭಾಗ್ಯಕ್ಕೆ ಉತ್ತಮ ಸಮಯ. ಆಧ್ಯಾತ್ಮಿಕ ಒಲವು, ಆತ್ಮಬಲ, ಶಾಂತಿ, ಧೈರ್ಯದಿಂದ ಜೀವನ ನಡೆಸಿದರೆ ಶುಭ ಫಲ ಅಂತಲೇ ಹೇಳ್ಬೋದು. ನಿಮಗೆ ಆರೋಗ್ಯದಲ್ಲಿ ಏನು ಪ್ರಾಬ್ಲಮ್ನ ನೋಡಲಿದ್ದೀರಿ ಅಂದರೆ ನೇತ್ರಬಾಧೆ, ಕಿವಿ ನೋವು, ಬೊಜ್ಜು, ಗಂಟಲು ನೋವು, ಮೂಲವ್ಯಾಧಿ, ಅಜೀರ್ಣ ಸಮಸ್ಯೆ, ಇಷ್ಟು ನೋವುಗಳಿಂದ ಅನುಭವಿಸಲಿದ್ದೀರಿ. ಯುವಕ ಯುವತಿಯರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಏನು ತಿಳಿಸುವುದು ಏನಂದರೆ, ಗುರು ಸಾಧನೆಯತ್ತ ಗಮನವಿರಲಿ, ಚಂಚಲೆಯಿಂದ ದೂರವಿರಿ, ಸುತ್ತಲಿನವರಿಂದ ಜಾಗರೂಕರಾಗಿರಿ, ಓದಿನಲ್ಲಿ ಕಠಿಣವಾಗಿ ತೊಡಗಿಸಿಕೊಳ್ಳಿ, ಗುಂಪು ಓದು ಬಹಳ ಅನುಕೂಲ. ವರ್ಷಾಂತ್ಯದಲ್ಲಿ ಶುಭ ಫಲನ ನೋಡಲಿದ್ದೀರಿ ಸ್ನೇಹಿತರೆ. ಪರಿಹಾರ ಬಂದು ಶಿವಾಲಯದಲ್ಲಿ ಪ್ರದೋಷ ಪೂಜೆ, ಗೋಪೂಜೆ, ದೇವಿ ಆರಾಧನೆ ಮಾಡಬೇಕಾಗುತ್ತದೆ.
ಇದಾದ ನಂತರ ಏನು ದಾನ ಕೊಡಬೇಕು ಅಂದರೆ ಅವರೇ ಕಾಳನ್ನ ನೀವು ದಾನ ಮಾಡುವುದರಿಂದ ಸ್ನೇಹಿತರೆ ಕಷ್ಟಗಳೆಲ್ಲ ದೂರ ಹೋಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೂ ಸೂರ್ಯ ಚಲನೆಯಿಂದ ಮೊದಲ ನಾಲ್ಕು ತಿಂಗಳು ಶುಭ, ಆರ್ಥಿಕ ಲಾಭ, ಅನವಶ್ಯಕ ಖರ್ಚಿನ ಬಗ್ಗೆ ಎಚ್ಚರ ವಹಿಸಬೇಕಾಗುತ್ತದೆ ಸ್ನೇಹಿತರೆ. ವೃತ್ತಿ ವ್ಯಾಪಾರಸ್ಥರಿಗೆ ಶುಭ ಸಮಯ, ಪುತ್ರರಿಂದ ಲಾಭ, ಅವಿವಾಹಿತರಿಗೆ ವಿವಾಹ ಯೋಗ, ಭಾಗ್ಯ ತೆರೆಯುವ ಸಮಯ ಅಂತಾನೆ ಹೇಳ್ಬೋದು. ತಂದೆಗೆ ವೃತ್ತಿ ವ್ಯಾಪಾರದಲ್ಲಿ ಲಾಭ, ಗೃಹದಲ್ಲಿ ಶುಭ ಕಾರ್ಯ, ಸಂತಾನ ವೃದ್ಧಿ, ಪತಿ ಪತ್ನಿಗೆ ಶುಭ. ಯುಗಾದಿ ನಂತರ ಜನ್ಮರಾಶಿಗೆ ಗುರು ಪ್ರವೇಶಿಸಿ ಆರೋಗ್ಯ ಸುಧಾರಣೆ ಸ್ನೇಹಿತರೆ. ದೇವತಾ ದರ್ಶನದಿಂದ ನೆಮ್ಮದಿ, ಶುಭ ಕಾರ್ಯ, ಯತ್ನ ಫಲ, ಉದ್ಯೋಗದಲ್ಲಿ ಪ್ರಗತಿ, ಪುತ್ರ ಸಂತಾನ ಲಾಭ, ಮಕ್ಕಳಿಗೆ ಯಶಸ್ಸು, ಪತ್ನಿಯಿಂದ ಲಾಭ, ಸಮಾಜದಲ್ಲಿ ಗೌರವ ಸನ್ಮಾನ, ಸಮಾಜಮುಖಿ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀರಾ. ವ್ಯಾಪಾರ ವ್ಯವಹಾರ ವೃದ್ಧಿಗೆ ಉತ್ತಮ ಸಮಯ. ಮೇ ನಂತರ ಆಧ್ಯಾತ್ಮಿಕ ಒಲವು, ದೂರ ಪ್ರಯಾಣ, ಒಡ ಹುಟ್ಟಿದವರಿಗೆ ಶುಭ ಸಮಯ, ಉತ್ತಮ ಫಲ. ಕೇತುವಿನ ಪ್ರಭಾವದಿಂದ ಗೃಹದಲ್ಲಿ ಶಾಂತಿ ಭಂಗ, ಹಿಂದಿನ ತಪ್ಪು ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಸ್ತ್ರೀರಾಸ್ತಿ ಬಗ್ಗೆ ಎಚ್ಚರ. ಮೇ ನಂತರ ನೆರೆಹೊರೆ ಒಡ ಹುಟ್ಟಿದವರಿಂದ ಮಾನಸಿಕ ಒತ್ತಡವಿರುತ್ತದೆ, ಅದರ ಬಗ್ಗೆ ಸ್ವಲ್ಪ ಗಮನಹರಿಸಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯದಲ್ಲಿ ಏನು ಏರುಪೇರನ್ನ ನೋಡಲಿದ್ದೀರಿ ಅಂದರೆ ಗಾಳಿಯಿಂದ ಸೋಂಕು ತಗುಲಿ ಶ್ವಾಸಕೋಶ ಸಂಬಂಧಿತ ಕಾಯಿಲೆಯಿಂದ ಸ್ವಲ್ಪ ನರಳುತ್ತೀರಾ, ಅಸ್ತಮ ಕೆಮ್ಮು ಇರುತ್ತದೆ ಸ್ನೇಹಿತರೆ. ಜೀರ್ಣಶಕ್ತಿ ತೊದಲುವಿಕೆ ಸಮಸ್ಯೆ ಇರುತ್ತದೆ, ಅದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಹರಿಸಬೇಕಾಗುತ್ತದೆ. ಯುವಕರು ವಿದ್ಯಾರ್ಥಿಗಳ ಬಗ್ಗೆ ನಾನು ತಿಳಿಸ್ಕೊಡೋದಾದ್ರೆ ಉನ್ನತ ಶಿಕ್ಷಣ ಪಡೆಯಲು ಶುಭ ಸಮಯ ಸ್ನೇಹಿತರೆ. ಸಂಶೋಧನಾ ವಿದ್ಯಾರ್ಥಿಗಳು ಅಭಿವೃದ್ಧಿನ ಹೊಂದುತ್ತಾರೆ. ಹೊರಗಿನ ವಿಷಯ ನಿರ್ಲಕ್ಷಿಸಿ ಸ್ವಂತ ವಿದ್ಯಾಭ್ಯಾಸಕ್ಕೆ ಗಮನ ನೀಡಿದರೆ ಸಾಧನೆ ನೋಡಲಿದ್ದೀರಾ ಅಂತ ಹೇಳ್ತಾ, ನಿಮಗೆ ಪರಿಹಾರ ಬಂದು ವಿಷ್ಣು ಸಹಸ್ರನಾಮ, ಗುರುಚರಿತ್ರೆ ಪಾರಾಯಣ, ಗಣಪತಿ ಆರಾಧನೆ ಮಾಡುವುದರಿಂದ, ಪರಿಹಾರನ ಮಾಡುವುದರಿಂದ ಸ್ನೇಹಿತರೆ ಇನ್ನು ಮುಂದಿನ ದಿನಗಳಲ್ಲಿ ಕಷ್ಟನ ನೋಡದೆ ಸ್ವಲ್ಪ ಸುಖವನ್ನ ನೋಡಲಿದ್ದೀರಾ, ಮನಸ್ಸಿಗೆ ನೆಮ್ಮದಿ ಸಿಗಲಿದೆ ಅಂತ ಹೇಳ್ತಾ, ಇದರ ಜೊತೆಗೆ ಪರಿಹಾರದ ಜೊತೆಗೆ ಹೆಸರು ಕಾಳನ್ನ ದಾನ ಮಾಡಬೇಕಾಗುತ್ತದೆ ಮಿಥುನ ರಾಶಿಯವರು ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕಟಕ ರಾಶಿಯವರಿಗೆ. ಕಟಕ ರಾಶಿಯವರಿಗೆ ಸೂರ್ಯನ ಚಲನೆಯಿಂದ ಪ್ರಾರಂಭದ ಮೂರು ತಿಂಗಳು ಕಾಲ ಶುಭ ಫಲ ಸ್ನೇಹಿತರೆ. ಅಷ್ಟಮ ಶನಿಯು ಅಂತ್ಯಭಾಗ ಯುಗಾದಿಯೊಂದಿಗೆ ಮುಗಿದ ನಂತರ ಶುಭ ಫಲ. ಕೌಟುಂಬಿಕ ಜೀವನ ಉತ್ತಮವಾಗಿರುತ್ತದೆ. ಸಂಬಂಧಗಳಲ್ಲಿ ಜಾಗೃತರಾಗಿರಿ. ಅವಿವಾಹಿತರಿಗೆ ವಿವಾಹ ಯೋಗ, ತೀರ್ಥಕ್ಷೇತ್ರ ದರ್ಶನಕ್ಕೆ ಶುಭ ಸಮಯ, ವ್ಯಾಪಾರ ವ್ಯವಹಾರ ಉತ್ತಮ, ಧನಧಾನ್ಯ ಲಾಭ ಅಂತಲೇ ಹೇಳ್ಬೋದು. ನಿವೇಶನ, ನೂತನ ಗೃಹ, ವಾಹನ ಹೊಂದುವಿರಿ. ಉದ್ಯೋಗಸ್ಥರಿಗೆ ಬಡ್ತಿ, ಪ್ರಯಾಣದಲ್ಲಿ ಶುಭ, ಒಡ ಹುಟ್ಟಿದವರಿಗೆ ಶುಭ, ಪುತ್ರ ಸಂತಾನಕ್ಕೆ ಶುಭ, ಮಕ್ಕಳಿಂದ ಉತ್ತಮ ವಾರ್ತೆ, ಪತ್ನಿ ಆರೋಗ್ಯ ಸುಧಾರಣೆ. ಮೇ ನಂತರ ಆಸ್ಪತ್ರೆ ವೆಚ್ಚ, ಸ್ಥಾನ ಪಲ್ಲಟ, ಸ್ನೇಹಿತರೆ, ವೃತ್ತಿಯಲ್ಲಿ ಅಸಮಾಧಾನ, ವಿದೇಶ ಪ್ರಯಾಣ ಸಾಧ್ಯತೆ ಹೆಚ್ಚಿದೆ. ಸ್ವಲ್ಪ ಗಮನಹರಿಸಿ ಪ್ರಯಾಣ ಮಾಡಬೇಕಾದ್ರೆ ಹೆಚ್ಚುವರಿಕೆಯಿಂದ ನೀವು ಗಮನಹರಿಸಿಕೊಂಡು ಪ್ರಯಾಣ ಮಾಡಬೇಕಾಗುತ್ತದೆ. ವಾಹನ ಚಲನೆಯಲ್ಲಿ ಜಾಗೃತರಾಗಿರಿ. ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬ ಸೌಖ್ಯ ಅಭಿವೃದ್ಧಿ, ಆಸ್ತಿ ಖರೀದಿ, ದೂರ ಪ್ರಯಾಣ, ಆಧ್ಯಾತ್ಮಿಕ ಒಲವು, ಮೇ ನಂತರ ನವಚೈತನ್ಯ, ಒಡ ಹುಟ್ಟಿದವರೊಂದಿಗೆ ಉತ್ತಮ ಬಾಂಧವ್ಯ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸೋದಾದ್ರೆ, ಆರೋಗ್ಯದ ಬಗ್ಗೆ ಯಾಕೆ ತಿಳಿಸ್ತೀನಿ ಅಂತಂದರೆ ಸ್ವಲ್ಪ ನೀವು ಅದರ ಬಗ್ಗೆ ನೀವು ಗಮನ ವಹಿಸಬೇಕಾಗುತ್ತದೆ. ಸೊ ಹಾಗಾಗಿ ಆರೋಗ್ಯದ ಬಗ್ಗೆ ನಾನು ಕೂಡ ತಿಳಿಸ್ಕೊಡ್ತೀನಿ. ಈ ರಾಶಿಯವರಿಗೆ ಹೃದಯ ಸಂಬಂಧಿತ ಕಾಯಿಲೆಯಿಂದ ಸ್ವಲ್ಪ ನರಳುತ್ತೀರಾ ಸ್ನೇಹಿತರೆ. ಅಜೀರ್ಣ, ಗ್ಯಾಸ್ಟ್ರಿಕ್ಕು, ಬೊಜ್ಜು, ರಕ್ತದೊತ್ತಡ ಇರುತ್ತದೆ. ಸೊ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸ್ಕೊಳ್ಳಿ ಅಂತ ಹೇಳ್ತಾ, ಯುವಕ ವಿದ್ಯಾರ್ಥಿಗಳಿಗೆ ಏನು ಅಭ್ಯಾಸ ಮಾಡಬೇಕು ಅಂದರೆ, ವಿದ್ಯಾಭ್ಯಾಸದಲ್ಲಿ ಮುನ್ನಡೆ, ಉನ್ನತ ಶಿಕ್ಷಣ, ಸುಗಮ ದಾರಿ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪ್ರಗತಿ, ಚಂಚಲ ಮನಸ್ಸನ್ನು ಹತೋಟಿಯಲ್ಲಿಡಬೇಕಾಗುತ್ತದೆ. ಇದು ಮಾಡಿದ ನಂತರ ವಿದ್ಯಾರ್ಥಿಗಳಿಗೆ ಶುಭ ದಿನ ಅಂತಲೇ ಹೇಳ್ಬೋದು. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರಿ ಫಲವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ, ನಿಮಗೆ ಪರಿಹಾರ ಬಂದು ನದಿ ತೀರದಲ್ಲಿರುವ ಶಿವಾಲಯದಲ್ಲಿ ರುದ್ರಾಭಿಷೇಕ, ಆಂಜನೇಯ ಪೂಜೆ, ದೇವಿಯ ಆರಾಧನೆ ಮಾಡಿ ಸ್ನೇಹಿತರೆ. ಈ ಪರಿಹಾರದ ಜೊತೆಗೆ ಸ್ವಲ್ಪ ದಾನ ಅಂದರೆ ಅಕ್ಕಿ, ಅನ್ನ ಈ ರೀತಿ ದಾನ ಮಾಡುವುದರಿಂದ ನಿಮ್ಮ ಕಷ್ಟಗಳು, ನಿಮ್ಮ ಮನಸ್ಸಿನ ಚಂಚಲೆಗಳೆಲ್ಲ ಹೋಗಿ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಸಿಂಹ ರಾಶಿಯವರಿಗೆ. ಸಿಂಹ ರಾಶಿಯವರಿಗೂ ಕೂಡ ಸ್ನೇಹಿತರೆ, ಮೊದಲ ನಾಲ್ಕು ತಿಂಗಳು ಸೂರ್ಯನಿಂದ ಶುಭ ಫಲ, ಹಣದ ವ್ಯವಹಾರದಲ್ಲಿ ಶುಭ, ಉತ್ತಮ ಚಿಕಿತ್ಸೆ, ಪ್ರಯಾಣ, ಪುತ್ರ ಸಂತಾನ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ, ಇತರ ಶುಭ ಫಲ ಪ್ರಾಪ್ತಿ. ಅಷ್ಟಮ ಶನಿ ಪ್ರಭಾವದಿಂದ ಮೇಲಧಿಕಾರಿಗಳ ಕಿರುಕುಳ, ಶಾರೀರಿಕ ಮಾನಸಿಕ ಒತ್ತಡ, ಕೆಲಸಗಳು ಮಂದಗತಿ, ಕುಟುಂಬದಲ್ಲಿ ಒಂಟಿ ಜೀವನ, ಆರೋಗ್ಯ ಬಾಧೆ, ಧನಕ್ಷಯ, ವೃತ್ತಿ ವ್ಯಾಪಾರದಲ್ಲಿ ಹಿನ್ನಡೆ, ನೇತ್ರಬಾಧೆ, ಉದರ ಬಾಧೆ, ಸ್ನೇಹಿತರು ಕುಟುಂಬಸ್ಥರಿಂದ ನೆರವು ಸಿಗದು, ವೆಚ್ಚ ಅಧಿಕ, ಸರ್ಕಾರಿ ನೌಕರರಿಗೆ ದೂರದ ಊರುಗಳಿಗೆ ವರ್ಗಾವಣೆ, ಜನಪ್ರಿಯತೆ. ನಂತರ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಗೃಹದಲ್ಲಿ ಶುಭ ಸಮಾರಂಭ, ಸಮಾಜದಲ್ಲಿ ಎಲ್ಲರಿಂದ ಸಹಕಾರ, ಹಣದ ವಿಚಾರದಲ್ಲಿ ಜಾಗರೂಕರಾಗಿರಬೇಕಾಗುತ್ತದೆ. ನೀವು ಮಾತಿನಿಂದ ಕಲಹ, ಅತಿಯಾದ ಮಾತು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ರಾಶಿಯವರಿಗೆ. ಕುಟುಂಬದಲ್ಲಿ ಅಶಾಂತಿ, ಆರ್ಥಿಕ ಸಂಕಷ್ಟ. ಮೇ ನಂತರ ಕೇತು ರಾಶಿ ಸಂಚಾರನಾಗಿದ್ದು ಆಧ್ಯಾತ್ಮಿಕ ಒಲವು ಇಂದಿನ ಕೆಲಸದಿಂದ ಫಲ ಪ್ರಶಸ್ತಿ ಅಂತಲೇ ಹೇಳ್ಬೋದು. ಮೇ ತನಕ ಸ್ವಲ್ಪ ಕಷ್ಟವನ್ನು ಅನುಭವಿಸ್ತೀರಾ. ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೀವು ಸ್ವಲ್ಪ ಮಟ್ಟಿಗೆ ಈ ಕಾಯಿಲೆಗಳಿಂದ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಹೃದಯ ಬಾಧೆ ಸ್ನೇಹಿತರೆ, ಉಸಿರಾಟದ ತೊಂದರೆ, ಒಣಕೆಮ್ಮು ಇರುತ್ತದೆ. ಅದರ ಬಗ್ಗೆ ಸ್ವಲ್ಪ ಗಮನಹರಿಸಿ ಅಂತ ಹೇಳ್ತಾ, ಯುವಕರು ಮತ್ತು ವಿದ್ಯಾರ್ಥಿಗಳ ಬಗ್ಗೆ ತಿಳಿಸೋದಾದ್ರೆ, ಗುರಿ ಸಾಧನೆಯಲ್ಲಿ ಯಶಸ್ಸು, ವೃತ್ತಿ ಜೀವನಕ್ಕಾಗಿ ವಿದ್ಯಾಭ್ಯಾಸದ ಯೋಜನೆ ನಿರೂಪಿಸಿ ಆತ್ಮಸ್ಥೈರ್ಯದಿಂದ ಮುನ್ನಡೆದರೆ ಉತ್ತಮ ಫಲ ಸಿಗಲಿದೆ ಸ್ನೇಹಿತರೆ. ನಿತ್ಯ ವ್ಯಾಯಾಮ ಅಗತ್ಯ ಅಂತ ಹೇಳ್ಬೋದು ವಿದ್ಯಾರ್ಥಿಗಳಿಗೆ. ಇದರ ಜೊತೆಗೆ ಪರಿಹಾರ ಬಂದು ಬೆಟ್ಟದ ಮೇಲಿರುವ ಶಿವಾಲಯದಲ್ಲಿ ಪರಿಹಾರ, ಕಾಲಭೈರವನ ಆರಾಧನೆ. ಸ್ನೇಹಿತರೆ, ಬೆಟ್ಟದ ಮೇಲಿರುವ ಶಿವಾಲಯದಲ್ಲಿ ಪರಿಹಾರನ ಕೊಡಬೇಕು ಅಂತ ನಾನು ಹೇಳ್ತೇ ಇಲ್ಲ. ಮನೆಯಲ್ಲಿ ಶಿವನ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸುವುದರಿಂದ, ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಸಲ್ಲಿಸುವುದರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಹೋಗುತ್ತದೆ. ಆದಷ್ಟು ಬಡವರಿಗೆ ದಾನ ಮಾಡಿ.
ದಾನದ ಜೊತೆಗೆ ಗೋಧಿಯನ್ನ ದಾನ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಕಷ್ಟಗಳು ದೂರ ಹೋಗಲಿದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಮುಂದಿನ ಸಂವತ್ಸರದ ನಂತರ ಜಾಮ್ಯಗಳಿಂದ ಸಕಲ ಕಾರ್ಯಗಳಲ್ಲಿ ಯಶಸ್ಸು, ಸಂತಾನ ಪ್ರಾಪ್ತಿ, ನೂತನ ಗೃಹವನ್ನು ಹೊಂದುವ ಸಾಧ್ಯತೆ, ವಿವಾಹ ಯೋಗರಿಗೆ ಸೂಕ್ತ ಬಾಳ ಸಂಗಾತಿ ಪ್ರಾಪ್ತಿ, ಸಾಧನೆಯಿಂದ ಸಾಮಾಜಿಕ ಮುನ್ನಡೆ, ಅನಾರೋಗ್ಯ ಇರುವವರಿಗೆ ಉತ್ತಮ ಆರೋಗ್ಯ ಸಿಗಲಿದೆ ಸ್ನೇಹಿತರೆ. ಷಷ್ಠ ಗ್ರಹಗಳ ಕೂಟ ಸಂಚಾರ ಅಂತಂದ್ರೆ ತಪ್ಪಾಗೋದಿಲ್ಲ. ಪಾಲುದಾರಿಕೆ, ದಾಂಪತ್ಯ ಜೀವನ, ಪ್ರೇಮ ಜೀವನ, ಶತ್ರುಬಾಧೆ ಸಾಧ್ಯತೆ, ಕೋರ್ಟಿನಲ್ಲಿ ಗೆಲುವು, ಕಾರ್ಮಿಕರಿಗೆ ಸಾಲ ಕಳೆದು ನೆಮ್ಮದಿ ಸಿಗಲಿದೆ ಸ್ನೇಹಿತರೆ. ರಾಜಕಾರಣಿಗಳಿಗೆ ಶುಭ ದಿನವಾಗಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಮುನ್ನೆಚ್ಚರಿಕೆ ಅಗತ್ಯ. ಶತ್ರುಗಳ ಮೇಲೆ ಜಯ, ಸ್ಥಿರಾಸ್ತಿ ಅಭಿವೃದ್ಧಿಗೆ ಉತ್ತಮ ಸಮಯ. ವೃತ್ತಿ ವ್ಯಾಪಾರ ಮಂದಗತಿ, ಜನಸೇವೆಗೆ ಎಲ್ಲೆಡೆಯಿಂದ ಬೆಂಬಲ, ಆಧ್ಯಾತ್ಮಿಕ ಒಲವು. ಮೇ ನಂತರ ಭಾರಿ ಅದೃಷ್ಟವನ್ನು ಈ ರಾಶಿಯವರು ನೋಡಲಿದ್ದಾರೆ ಸ್ನೇಹಿತರೆ. ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಯಾವುದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂದರೆ ಮಲಬದ್ಧತೆ, ಕರುಳು ಬಾಧೆ, ಸಂಧಿವಾತ, ಅಜೀರ್ಣ, ಈ ರೀ ಆಮೇಲೆ ಚರ್ಮ ವ್ಯಾಧಿ, ಮಧುಮೇಹ ಸಾಧ್ಯತೆ ಸ್ನೇಹಿತರೆ. ಈ ಕಾಯಿಲೆಯಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಇನ್ನು ಯುವಕರು ಮತ್ತು ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದರೆ ಸೋದರ ದಾರಿ ತಪ್ಪುವ ಸಾಧ್ಯತೆ, ಗುರಿ ಮುಟ್ಟುವ ಸಾಧನೆ ಬಿಡದಿರಿ, ಕೆಲಸಕ್ಕೆ ಬಾರದ ವಿಚಾರಗಳಿಗೆ ಗಮನ ಕೊಡಬೇಡಿ. ವರ್ಷದ ಉತ್ತರಾರ್ಧದಲ್ಲಿ ಕಠಿಣ ಶ್ರಮ ಅಗತ್ಯ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳು ಕಠಿಣ ಶ್ರಮದಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ಸುವರ್ಣಕಾಲ ಶುರು ಅಂತಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ನಿಮಗೆ ಪರಿಹಾರ ಬಂದು ವಿಷ್ಣು ಸಹಸ್ರನಾಮ, ಗಣಪತಿ ಆರಾಧನೆ ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಹೋಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಇದರ ಪರಿಹಾರದ ಜೊತೆಗೆ ಸ್ವಲ್ಪ ದಾನ ಮಾಡಬೇಕಾಗುತ್ತದೆ. ನೀವು ಕೂಡ ಹೆಸರು ಕಾಳನ್ನ ದಾನ ಮಾಡುವುದರಿಂದ ನಿಮ್ಮ ಕಷ್ಟಗಳು ದೂರ ಹೋಗಲಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತಂದರೆ ಸಂಜೆ ಬರುವ ವಿಡಿಯೋದಲ್ಲಿ ವಾಚ್ ಮಾಡಬೇಕಾಗುತ್ತದೆ ಸ್ನೇಹಿತರೆ. ತುಲಾ ರಾಶಿಯವರು, ಇನ್ನು ಉಳಿದ ರಾಶಿಯವರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಪ್ರತಿನಿತ್ಯ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.